sidlaghatta samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ದಾಸಶ್ರೇಷ್ಠ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿ ಕಾರ್ಯಕ್ರಮ ನವೆಂಬರ್ ಎಂಟರಂದು ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಸಂಭ್ರಮದಿಂದ ಆಚರಣೆಗೆ ತಹಶೀಲ್ದಾರರು ಪೂರ್ವಭಾವಿ ಸಭೆಯನ್ನು ಮಂಗಳವಾರದಂದು ಕರೆಯಲಾಗಿದ್ದು, ಸಭೆಯಲ್ಲಿ ಭಾಗವಹಿಸಿದ ಸಮುದಾಯದ ಮುಖಂಡರು ಈ ಸಭೆಯು ಬಹಳ ತಡವಾಗಿ ಕರೆದಿರುವುದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಸಭೆಗೆ ಸಮಯಕ್ಕೆ ಸರಿಯಾಗಿ ಬರಬೇಕಿದ್ದ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಲ್ಲಿ ಕೆಲ ಅಧಿಕಾರಿಗಳು ಮಾತ್ರ ಸಭೆಗೆ ಸಮಯಕ್ಕೆ ಸರಿಯಾಗಿ ಬಂದಿದ್ದು, ಇನ್ನುಳಿದ ಅಧಿಕಾರಿಗಳು ಬಾರದೇ ಇರುವುದಕ್ಕೂ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಪತ್ರಿಕೆಗಳು ಬರ್ಬೇಕಿತ್ತು, ನಮ್ಮನ್ನ ಕಣ್ಗಣಿಸಿದ್ದಾರೆ ಇವರು, ಅಲ್ಲಿ ಮಾಡ್ಬೇಕಿತ್ತ ಇಲ್ಲ? ನೀವೇ ಯೋಚನೆ ಮಾಡಿ ಮಾ. ಎಂಟನೇ ತಾರೀಕು ನಮ್ಮ ಪ್ರೋಗ್ರಾಮ್, ಇವತ್ತು ನಾಲ್ಕನೇ ತಾರೀಕು. ಇದಕ್ಕೇನ ಅರ್ಥ ಇದೆಯಾ? ನೀವು ಗೌರವ ಕೊಟ್ಟು ಬಂದು ಕೂತ್ಕೊಂಡಿದ್ದೀವಿ ನಾವು ಇಲ್ಲಷ್ಟೇ.
ಆಯ್ತು, ಏನು ಮಾಡೋಣ.
ಹಾ, ಬೇಡ, ಇವತ್ತೇ ಫೈನಲ್. ನೀವೇನ್ ಕೊಡ್ತೀರಾ, ನೀವೇನ್ ಮಾಡ್ತೀರಾ, ನಾವೇನ್ ಮಾಡ್ಬೇಕು ಇಷ್ಟೇ. ನಾವು ನಮ್ಮ ದೇವಸ್ಥಾನದ ಹತ್ರ ಏನ್ ಫಂಕ್ಷನ್ ಮಾಡ್ಕೊಳ್ತೀವಿ, ಎಮ್ ಎಲ್ ಅವ್ರನ್ನ ನಿಮ್ಮನ್ನೆಲ್ಲ ಕರಿತೀವಿ, ಅಲ್ಲಿ ಎಲ್ಲ ಅಧಿಕಾರಿಗಳು ಕರಿತೀವಿ.
ಯಾವ ದೇವಸ್ಥಾನದಲ್ಲಿ ಪೂಜೆ?
ನಮ್ಮ ಕನಕಮಂದ್ರ ದೇವಸ್ಥಾನ ಇದೆ, ಅಲ್ಲಿನ ವ್ಯವಸ್ಥೆಗಳೆಲ್ಲ ನಾವೇ ಮಾಡ್ತೀವಿ. ನೀವೇನು ಅಲ್ಲೇನು ಇಟ್ಕೊಳ್ಳೋದು ಬೇಡ. ನೀವು ನಿಮ್ಮ ತಾಲೂಕು ಆಫೀಸಿಂದ ನಮಗೆ ಸ್ವಲ್ಪ ಸರಳವಾಗಿ ಮಾಡ್ಕೊಡ್ಬೇಕು ಆಚೆ ಅಷ್ಟೇ ಇರೋದು.
ಸಭೆ ಮುಗಿದ ಬಳಿಕ ಬಂದಂತಹ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಹೇಮಾವತಿ ಅವರಲ್ಲಿ ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಕನಕ ಜಯಂತಿಗೆ ಪಲ್ಲಕ್ಕಿಗಳು ಮಾಡಲು ಐದು ಸಾವಿರ ರೂಪಾಯಿಗಳ ಸಹಾಯಧನ ನೀಡುವಂತೆ ಕುರುಬ ಸಂಘದ ಜಿಲ್ಲಾಧ್ಯಕ್ಷ ಡಾಲ್ಫಿನ್ ನಾಗರಾಜ್ ರವರು ಬೇಡಿಕೆ ಇಟ್ಟರು.
ಈಗ ನಿನ್ನೆ ಮೊನ್ನೆ ನಾವು ಸಾಹೇಬ್ರ ಡಿಸೈಡ್ ಮಾಡಿದ್ರು. ಆಫೀಸಲ್ಲಿ ನಿಮ್ಮ ಇಲಾಖೆಯವರು ಸಾಹೇಬರು ಬಂದಿದ್ರು, ಒಪ್ಕೊಂಡಿದ್ದಾರೆ ಇಡೀ ಜಿಲ್ಲೆ ಎಲ್ಲ ಮಾಡ್ತೀವಿ ಅಂತ. ಅದನ್ನೊಂದು ಸಾರಿ ಮಾತನಾಡಿಂದ ಕೊಡ್ಸೋವಂಥದ್ದು.
ಪ್ರೊಸೀಡಿಂಗ್ಸ್ ಬಂದರೆ ನಾನು ಅದನ್ನು ಆ್ಯಕ್ಷನ್. ಈಗ ಒಂದು ವರ್ಷದಿಂದ ಆ ಥರ ಎಲ್ಲೂ ನಾವು
ಇಲ್ಲ, ನೀವು ತಿಳ್ಕೊಂಡು ನೀವು ನೀವು ಚಿಕ್- ಚಿಕ್ಕಬಳ್ಳಾಪುರ ತಿಳ್ಕೊಂಡು ನನಗೆ
ಪಂಚಾಯತಿಯವರು ಅವರವ್ರ ಪೂರ್ವಭಾವಿ ಮಾಡ್ತಾರೆ. ಅವರ ಸಮುದಾಯ ಮುಖಂಡರನ್ನ ಇಟ್ಕೊಂಡು ಪೂರ್ವಭಾವಿ ಮಾಡಿಕೊಂಡು ಶಿಷ್ಟಾಚಾರ ಪಾಲನೆ ಮಾಡಿಕೊಂಡು ಗೌರವಯುತವಾಗಿ ಈ ಜಯಂತಿನ ಆಚರಣೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಹೇಳ್ತೀವಿ. ಅದೇ ರೀತಿ ನಾನು ಮಾಡ್ತೀನಿ.
ಈಗ ನಮ್ಮ ನಗರಸಭೆಯವರು
ಇದ್ರ ಸಂಬಂಧ ಏನಿದೆ ಅದು ನಾನು ಪ್ರೊಸೀಡಿಂಗ್ ಬರಲಿ, ನಾನು ಮಾತಾಡ್ತೀನಿ.
ಆಯ್ತು.
ಮಾತಾಡಿ ಅವ್ರು ಏನು ಹೇಳ್ತಾರೆ ಮೇಲಧಿಕಾರಿಗಳು ಅದರಂತೆ ನಾವು
ಸರಿ ಸರಿ. ನೋಡಿ, ಪಂಚಾಯತಿ ಚೇರ್ಮನ್ ಅವರೇ ಕೊಟ್ಟಿದ್ದಾರೆ.
ಅದನ್ನೇ ಹೇಳ್ತಾ ಇಲ್ವಾ?
ಅದೊಂದು ಗೈಡೆನ್ಸ್ ತಾವು ಕೊಟ್ಬಿಡ್ಬೇಕು.
ವಿಲ್ಲಿಂಗ್ಲಿ ಮಾಡೋರು
ಒಳ್ಳೇದಾಗ್ತದೆ. ಸರಿ, ಆಗ್ಬೋದು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಗಗನ ಸಿಂಧು, ಗ್ರೇಡ್ ಟು ತಹಶೀಲ್ದಾರ್ ಮಂಜುನಾಥ್, ಕುರುಬ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ರಾಮಾಂಜಿ, ಖಜಾಂಚಿ ಕೆಸಿ ನಾರಾಯಣಸ್ವಾಮಿ, ಸಮುದಾಯದ ಮುಖಂಡರಾದ ರಾಮಚಂದ್ರಪ್ಪ, ಜೌಗುಪೇಟೆ ರಾಮು, ವೀರಾಪುರ ರಾಮಣ್ಣ, ಹಿತ್ತಲಹಳ್ಳಿ ವೆಂಕಟೇಶ್, ಪೈಲಹಳ್ಳಿ ವೆಂಕಟೇಶ್, ಮಳಮಾಚನಹಳ್ಳಿ ಶ್ರೀನಿವಾಸ್, ಎಲ್ಮುತ್ತಕದಹಳ್ಳಿ ಮುನೇಗೌಡ, ಹೊಸಪೇಟೆ ಬಸಪ್ಪ ಸೇರಿದಂತೆ ಇನ್ನೂ ಅನೇಕ ಕುರುಬ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಅಲ್ಲಿ ಐದೈದು ಸಾವಿರ ಕೊಡ್ತಾರೆ.
ಈಗ ಈಗ ನಿಮ್ಗೆ ಗೊತ್ತಿರ್ಬೋದು, ಕಳೆದ
ಸಪ್ರೇಟ್ ಆಗಿ ಕೆಲಸ ನೀವು.
ಅಲ್ಲ, ಪೂರ್ವಭಾವಿ ಸಭೆ ಎಲ್ಲರೂ ಇದ್ದೀವಲ್ವಾ ಇವಾಗಲೇ?
ಅವ್ರೆಲ್ಲ ಯಾವ ಡಿಪಾರ್ಟ್ಮೆಂಟ್ ಅವರು ನಿಮ್ಮನ್ನ ಬಿಟ್ಕೊಡಲ್ಲ. ನೀವೇ ಸುಪ್ರೀಂ. ಎಂ ಎಲ್ ಎ ಅಂದ್ಬಿಟ್ರೆ ನಮ್ಗೆ ನೀವೇ ಸುಪ್ರೀಂ.
ನಾನು.